ಎಲ್ರಿಗೂ ನಮಸ್ಕಾರ. ಇಂದಿನ ಸನಾತನ ಋಷಿ ಪರಂಪರೆಯಲ್ಲಿ ಆಂಗೀರಸ ಮಹರ್ಷಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸರಿ, ಆಂಗೀರಸ ಯಾರು ಅಂತಂದರೆ ಸ್ವಯಂ ಪ್ರಕಾಶನು, ಪರಂಜ್ಯೋತಿ ಪರಂಧಾಮನೂ ಆಗಿರ್ತಕ್ಕಂತಹ ಶ್ರೀಮನ್ನಾರಾಯಣನು ಸೃಷ್ಟಿ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡಾಗ ತನ್ನ ನಾಭಿಯಲ್ಲಿ ಒಂದು ನಾಳ, ಅದರ ತುದಿಯಲ್ಲಿ ಒಂದು ಶ್ವೇತ ಪದ್ಮ, ಅದರ ಮಧ್ಯೆ ಬ್ರಹ್ಮದೇವ ಆವಿರ್ಭವಿಸ್ತಾರೆ. ಪರಮಾತ್ಮನಿಂದ ಬ್ರಹ್ಮ ಸೃಷ್ಟಿಕರ್ತನಾಗಿ ನಿಯಮಿಸಲ್ಪಡ್ತಾನೆ. ಬ್ರಹ್ಮನ ಸೃಷ್ಟಿಯ ಕಾರ್ಯದಲ್ಲಿ ಸಹಾಯ ಆಗಲಿ ಅಂತ ಕೆಲವರು ಮಾನಸ ಪುತ್ರರನ್ನು ಸೃಷ್ಟಿ ಮಾಡ್ತಾನೆ. ತನ್ನ ಸಂಕಲ್ಪ ಮಾತ್ರದಿಂದಲೇ ಒಬ್ಬ ಕುಮಾರ ಜನಿಸ್ತಾನೆ. ಅವನಿಗೆ ಅಂಗೀರಸ ಅಂತ ಹೆಸರನ್ನು ಕೊಡ್ತಾನೆ. ಅವನು ಹೇಳ್ತಾನೆ, ಪುತ್ರ, ನೀನು ಲೋಕರಕ್ಷಣಾರ್ಥಕವಾಗಿ ಮಹಾ ತಪಸ್ಸನ್ನು ಆಚರಿಸಬೇಕಾಗಿದೆ ಹಾಗೂ ನನ್ನ ಉಪದೇಶ ಪಡೆದವನಾಗಿ ಒಳ್ಳೆಯ ಕೆಲಸಗಳನ್ನು ಮಾಡು, ನನ್ನ ಅನುಗ್ರಹ ನಿನ್ನಲ್ಲಿ ಸದಾ ಇರುತ್ತೆ. ಅಂಗೀರಸ, ನೀನು ಸುಂದರಳು ಸುಗುಣ ಸಂಪನ್ನಳು ಆದ ಯುವತಿಯನ್ನು ಮದುವೆ ಮಾಡಿಕೊಂಡು ಅಗ್ನಿ ಕಾರ್ಯಗಳಲ್ಲಿ ನಿರತನಾಗು ಹಾಗೂ ಲೋಕಹಿತಕ್ಕೆ ತಕ್ಕದಾಗಿರ್ತಕ್ಕಂಥ ಒಳ್ಳೆಯ ಸಂತಾನವನ್ನು ಪಡೆಯ ಅಂತ ಹೇಳಿ ಕಳಿಸ್ಕೊಡ್ತಾನೆ. ಸರಿ, ಪ್ರಜಾಪತಿಯ ಒಂದು ಅಣತಿಯಂತೆ ಅಂಗೀರಸ ತಪೋವನಕ್ಕೆ ಹೋಗಿ ತನ್ನ ಇಂದ್ರಿಯಗಳನ್ನೆಲ್ಲ ಹಿಡಿತದಲ್ಲಿಟ್ಟುಕೊಂಡು ಉತ್ತಮ ಶಿಕ್ಷಣವನ್ನು ನೀಡ್ತಾ ಪರಬ್ರಹ್ಮ ಸ್ವರೂಪವನ್ನು ಅರಿಯಕ್ಕೆ ಸರ್ವೋತ್ಕೃಷ್ಟವಾಗಿರ್ತಕ್ಕಂಥ ತಪಸ್ಸಿನಲ್ಲಿ ನಿರತನಾಗ್ತಾನೆ. ಮೊದಲೇ ಅವನು ತೇಜೋ ವಿಶಿಷ್ಟ, ಈಗಂತೂ ತಪಸ್ಸು ಮಾಡಿ ಮಾಡಿ ಅವನ ತೇಜಸ್ಸು ತುಂಬ ದೇದೀಪ್ಯಮಾನವಾಗಿ ಬೆಳಗಕ್ಕೆ ಶುರುವಾಗುತ್ತೆ. ಎಲ್ಲ ಶಕ್ತಿಗಳು, ಅಣಿಮಾದಿ ಅಷ್ಟಸಿದ್ಧಿಗಳು ಲಭ್ಯವಾದರೂ ಒಂಚೂರು ಅಹಂಕಾರ ಅವನ ಹತ್ರ ಇರಲೇ ಇಲ್ಲ. ಮಮಕಾರಗಳೆಲ್ಲ ಅವನಿಂದ ದೂರ ಆಗ್ಬಿಡುತ್ತೆ. ನನ್ನ ದೇಹ, ನನ್ನ ಬಂಧು ಅಂತ ಮುಂತಾದ ಮಮಕಾರಗಳೆಲ್ಲ ದೂರ ಆಗ್ಬಿಡುತ್ತೆ. ಆಗ ಅವನು ಮಹರ್ಷಿ ಅಂತ ಅನ್ನಿಸ್ಕೊಳ್ತಾರೆ. ವಿವೇಕದ ಗಣಿ ಆಗ್ತಾರೆ, ವೇದಮಂತ್ರಗಳನ್ನು ಸಾಕ್ಷಾತ್ಕರಿಸ್ಕೊಳ್ತಾರೆ, ಎಷ್ಟೊಂದು ಧರ್ಮಗಳಿಗೆ ಶಾಸಕರಾಗಿ ವಿರಾಜಿಸ್ತಾರೆ. ಈ ವಿಶ್ವವನ್ನು ಸೃಷ್ಟಿ ಮಾಡಲಿಕ್ಕೆ ಅಂತ ಬ್ರಹ್ಮದೇವನಿಂದ ನಿಯೋಜಿಸಲ್ಪಟ್ಟಿರ್ತಕ್ಕಂಥವರಲ್ಲಿ ಕರ್ದಮ ಪ್ರಜಾಪತಿಯೂ ಒಬ್ಬರು. ಅವ್ರಿಗೆ ಒಂಬತ್ತು ಜನ ಹೆಣ್ಮಕ್ಳಿದ್ರು ಅಂತ ನಾನು ಬಹಳ ಹಿಂದೆ ಕತ್ ಮೊದಲ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಕಪಿಲಾಚಾರ್ಯ ಅಂತ ಪುತ್ರನೂ ಇದ್ದ, ವಿಷ್ಣುವಿನ ಅವತಾರ ಅಂತಲೂ ಹೇಳಿದ್ದೆ. ಕರ್ದಮರ ಪುತ್ರಿಯರೆಲ್ಲ ತುಂಬ ಚೆನ್ನಾಗಿದ್ರು, ಸುಂದರಿಯಾಗಿದ್ದರು, ಸಕಲ ಸದ್ಗುಣ ಸಂಪನ್ನರಾಗಿದ್ದರು. ಅವರ ಸುಂದರ ಸರೋವರದಲ್ಲಿ ನಳನಳಿಸ್ತಕ್ಕಂಥ ಪದ್ಮಗಳ ಥರ ಇದ್ರು ಅವರು.
ಕರ್ದಮರು ಒಬ್ಬೊಬ್ಬರನ್ನೂ ಮಹಾ ಮಹಿಮಾನ್ವಿತರಾಗಿರ್ತಕ್ಕಂಥ ಮಹರ್ಷಿಗಳಿಗೆ ಧಾರೆ ಎರೆದು ಕೊಟ್ಟರು ಅಂತಲೂ ಕೂಡ ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಆ ಚೆಲುವೆಯರಲ್ಲಿ ಶ್ರದ್ಧಾ ಅನ್ನೋಳನ್ನು ಅಂಗೀರಸರಿಗೆ ಕೊಟ್ಟು ಮದುವೆ ಮಾಡ್ತಾರೆ. ದೇವ ಋಷಿಮುನಿಗಳ ಆಶೀರ್ವಾದ ಪಡೆದಿರ್ತಕ್ಕಂಥ ಅಂಗೀರಸ ಶ್ರದ್ಧೆಯಿಂದ ಶ್ರದ್ಧೆಯೊಡಗಡಿ ಒಡಗೂಡಿ ಅವಳ ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾರಲ್ಲ, ತಮ್ಮ ಆಶ್ರಮದಲ್ಲಿ ಅದ್ಭುತವಾಗಿ ಗೃಹಸ್ಥ ಜೀವನವನ್ನು ನಡೆಸ್ತಾ ಇರ್ತಾನೆ. ಅವರ ಸಂಸಾರ ಯಾತ್ರೆ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಅದೊಂಥರ ಸಮ್ಯಕ್ ಯಾತ್ರೆ ಅಂತಲೇ ಹೇಳ್ಬೋದು. ಮೋಕ್ಷವನ್ನು ಹೊಂದಲಿಕ್ಕೆ ಅವರ ದಾಂಪತ್ಯ ಜೀವನ ದಾರಿದೀಪದಂತೆ ಇರುತ್ತೆ. ಅವರು ಸಂಪತ್ತನ್ನು, ಎಂಥ ಸಂಪತ್ತು, ಮೋಕ್ಷ ಸಂಪತ್ತನ್ನು ಹೊಂದಿರತಕ್ಕಂಥವ್ರು. ಮನೋವಾಕ್ಕಾಯ ಕರ್ಮಗಳನ್ನು ಈಶ್ವರಾರ್ಪಣೆ ಮಾಡ್ತಾ ಭಗವಂತನ ಪಾದಗಳಲ್ಲಿ ಅವರ ಮನಸ್ಸನ್ನು ಚಿತ್ತವನ್ನು ಸಲ್ಲಿಸಿ ನಿಲ್ಲಿಸಿ ಆ ಆನಂದದಲ್ಲೇ ತೇಲಾಡ್ತಾ ಇದ್ರು. ಸಂಸಾರವು ಅವ್ರಿಗೊಂದು ತಪಸ್ಸೇ ಆಯಿತು. ಕಾಲಕ್ರಮೇಣ ತನ್ನ ಹೆಂಡತಿಯಾದ ಶ್ರದ್ಧೆಯಲ್ಲಿ ಬೃಹತ್ ಕೀರ್ತಿ, ಬೃಹಜ್ಯೋತಿ, ಬೃಹದ್ ಬ್ರಹ್ಮ, ಬೃಹದ್ವನಸ, ಬೃಹನ್ಮಂತ್ರ, ಬೃಹದ್ಭಾನು, ಬೃಹಸ್ಪತಿ ಅಂತ ಏಳು ಜನ ಮಕ್ಕಳನ್ನ ಪಡ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಭಾನುಮತಿ, ರಾಕ, ಸಿನಿವಾಲಿ, ಏಕಾನೇಕ, ಅರ್ಚಿಷ್ಮತಿ, ಹವಿಷ್ಮತಿ, ಮಹಾಮತಿ ಅಂತಕ್ಕಂಥ ಏಳು ಜನ ಮಕ್ ಹೆಣ್ಮಕ್ಳನ್ನೂ ಪಡ್ಕೊಳ್ತಾರೆ. ಏಳು ಗಂಡು ಮಕ್ಕಳು, ಏಳು ಹೆಣ್ಮಕ್ಳನ್ನು ಪಡೀತಾರೆ. ಸರಿ, ಆ ನಂತರ ಅವರೆಲ್ರಿಗೂ ಮದುವೆ ಗಿದ್ವೆ ಆಗಿ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಬಹಳಷ್ಟು ಜನ ಆಗಿ ಅಂಗೀರಸರ ವಂಶ ಒಳ್ಳೆ ವೃ ಚೆನ್ನಾಗಿ ತಾವರೆ ಹೂವಿನ ಸಮೂಹದಂತೆ ವೃದ್ಧಿಯಾಗುತ್ತೆ. ಗೌತಮ ಮೊದಲಾದ ಗೋತ್ರಗಳಿಗೆ ಮೂಲಪುರುಷನೂ ಆಂಗೀರಸನೇ. ಜಗತ್ತಿನ ಆದ್ಯಂತ ವಿಸ್ತರಿಸ್ತಕ್ಕಂತಹ ಈ ವಂಶಜರನ್ನೆಲ್ಲ ಆಂಗೀರಸರು ಅಂತಲೇ, ಅಂಗೀರಸರು, ಅಂಗೀರರು, ಆಂಗೀರಸರು ಅಂತಲೇ ಶ್ರುತಿ ಸ್ಮೃತಿ ಪುರಾಣಗಳೆಲ್ಲ ತಿಳ್ಕೊಂಡ್ಬಿಟ್ಟು ಇವತ್ತು ಕೂಡ ಆಂಗೀರಸ ಗೋತ್ರ ಬರುತ್ತಲ್ಲ. ಅಂಗೀರಸ ಮಹರ್ಷಿ ಏನಾಗತ್ತೆ, ಅವ್ರ ಪ್ರಭಾವ ಹೇಗಿತ್ತಪ್ಪ ಅಂತಂದರೆ, ಒಂದ್ಸಲಿ ಅಗ್ನಿಹೋತ್ರ ದೇವತೆಯ ಮೇಲೆ ಆಗ್ರಹಗೊಂಡವನಾಗಿ ತನ್ನ ವಿದ್ಯುಕ್ತ ಧರ್ಮವನ್ನು ವಿಸರ್ಜಿಸಿ ಅರಣ್ಯದ ಒಂದು ರಹಸ್ಯವಾದ ಸ್ಥಳದಲ್ಲಿ ಏಕಾಂತವಾಗಿ ತಪಸ್ಸನ್ನು ಮಾಡ್ತಾ ಇದ್ದುಬಿಡ್ತಾನೆ. ದೇವತೆಗಳೆಲ್ಲ ಅವ್ರಿಗೆ ಆತಂಕ ಆಯಿತು. ಅದಕ್ಕೆ ತಮ್ಮ ತಮ್ಮ ನಿತ್ಯಕೃತ್ಯಗಳಿಗೆ ಅಡಚಣೆ ಉಂಟಾಗ್ಬಿಟ್ಟಿದೆ, ಅದಕ್ಕೆ ಪ್ರತಿಯಾಗಿ ಏನಾದರೂ ಮಾಡಲೇಬೇಕು ಅಂದ್ಕೊಂಡು ತಮ್ಮ ಸಂಕಷ್ಟವನ್ನು ಬ್ರಹ್ಮನಲ್ಲಿ ಕೇಳ್ ಹೇಳ್ಕೊಳ್ತಾರೆ. ಬ್ರಹ್ಮದೇವ ಸ್ವಲ್ಪ ಹೊತ್ತು ಯೋಚನಾಮಗ್ನಾಗಿ ಅಗ್ನಿದೇವರಿಗಿಂತಲೂ ತೇಜಸ್ವಿಯೂ ಉತ್ತಮ ವ್ರತಸಂಪನ್ನೂ ಆಗಿರ್ತಕ್ಕಂಥ ಅಂಗೀರಸನೇ ಇದಕ್ಕೆ ಸಮರ್ಥ ಅಂತ ಅರ್ಥಕೊಂಡು ಅವರ ಹತ್ರ ಬರ್ತಾನೆ. ಶ್ರದ್ಧೆಯು ಅಂಗೀರಸ ಇಬ್ಬರೂ ಕೂಡ ಬ್ರಹ್ಮನನ್ನು ವಿವಿಧೋಪಚಾರಗಳಿಂದ ಉಪಚರಿಸ್ತಾರೆ. ಬ್ರಹ್ಮನ ಅಣತಿಯಂತೆ ಅಗ್ನಿ ಪದವಿಯಲ್ಲಿ ನಿಂತು ವಿಧಿವಿಧಾನಗಳಂತೆ ಕಾರ್ಯಗಳನ್ನು ನಿರ್ವಹಿಸ್ತಾ ಇರ್ತಾರೆ. ಸಮಸ್ತ ಲೋಕಗಳಲ್ಲಿ ಜರುಗತಕ್ಕಂಥ ಯಜ್ಞಗಳಲ್ಲಿ ಸಹಕರಿಸ್ತಾ ಹವ್ಯಭಾಗಗಳನ್ನು ತೆಗೆದುಕೊಂಡು ಹೋಗಿ ಆಯಾ ದೇವತೆಗಳಿಗೆ ಸಮರ್ಪಿಸ್ತಾ ಅವರ ಮನ್ನಣೆಗೆ ಪಾತ್ರರಾಗ್ತಾರೆ. ಅಂದರೆ ಆ ಅಗ್ನಿದೇವತೆ ಕೋಪ ಕೋಪಗೊಂಡು ತನ್ನ ಕೆಲಸ ಬಿಟ್ಟಿದ್ದಕ್ಕೆ ಅದರ ಅವನ ಕೆಲಸವನ್ನು ಅಂಗೀರಸರು ಮಾಡಿದ್ರು ಅಂತಕ್ಕಂಥದ್ದು. ಅಂಗೀರಸನ ಕಾರ್ಯನಿರ್ವಹಣೆಯಿಂದ ದೇವತೆಗಳಿಗೆ ಅಗ್ನಿದೇವ ಇರಲಿಲ್ಲ ಅಂತಕ್ಕಂಥದ್ದೇ ಗೊತ್ತಾಗಲಿಲ್ಲ. ಅದನ್ನು ಮರೆಸ್ಬಿಟ್ರು, ಯಜ್ಞೇಶ್ವರನ್ನೇ ಮರೆತುಬಿಟ್ರು. ಆ ರೀತಿಯಾಗಿ ಅಂಗೀರಸ ತನ್ನ ಕೆಲಸ ಮಾಡ್ತಾರೆ. ಅಗ್ನಿಗೆ ಒಂಥರ ಆಯಿತು, ನಾನೇನಪ್ಪ ಹೀಗೆ ಮಾಡಿದ್ರು ಏನೋ ನಿಂತೇ ಹೋಗ್ಬಿಡ್ತಾರೆ ನನ್ನ ಕೆಲಸ ಪ್ರಪಂಚದಲ್ಲಿ ಅಂತ ನಾನು ಅಂದ್ಕೊಂಡು ಬಿಟ್ಟಿದ್ದೆ, ಆದರೆ ಅಂಗೀರಸರಿಂದ ಅದು ಕೂಡ ನಿಲ್ಲಿಲ್ವಲ್ಲ ಅಂತ ನನ್ನ ಅವಿವೇಕಕ್ಕೆ ಏನಪ್ಪ ಅಂತ ಅವನೇ ಮರಗ್ತಾನೆ ಅಗ್ನಿ. ಸರಿ, ಅವನಿಗೆ ಬೇ ಬೇಜಾರು, ತನಗೆ ಅವನಿಗೆ ಅವಮಾನ ಆದಂಗಾಯಿತು ಅಗ್ನಿಗೆ. ಅವನೇನು ಮಾಡ್ತಾನೆ, ಅಂಗೀರಸನ ಮುಂದೆ ಬರ್ತಾನೆ. ಬಂದು ತನ್ನದೇನೇನೋ ಅವನಿಗೆ ಒಂದು ಆತಂಕ ಇತ್ತು, ಅದನ್ನೆಲ್ಲ ಹೇಳ್ಕೊಳ್ಬೇಕು ಅಂತ ಅಂದ್ಕೊಂಡು ಬರ್ತಾನೆ. ಆದರೆ ಅಂಗೀರಸನ ತೇಜೋ ವಿಶಿಷ್ಟತೆಯನ್ನು ನೋಡಿ ಬೆರಗಾಗ್ತಾನೆ. ಏನು ಹೆಂಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ ಅವನಿಗೆ, ಅಷ್ಟು ಪ್ರಕಾಶಮಾನವಾಗಿರ್ತಾನೆ ಅಂಗೀರಸ. ಮತ್ತೆ ಹೊಟ್ಟೋಗ್ತೀನಿ ಇವನಿಂದ ಏನು ಪ್ರಯೋಜನ ನನಗೆ, ನಾನು ಇವನು ತುಂಬ ಸಮರ್ಥನಾಗಿರ್ತಕ್ಕಂಥವನು, ನಾನು ಬೇಡವೇನೋ, ನಾನು ನನ್ನ ನನಗಾಗಲ್ಲ ಇಲ್ಲಿ ಅಂತೇಳಿ ಹೊರಟ್ಬಿಡ್ತಾನೆ. ಆಗ ಅಂಗೀರಸ ಅಗ್ನಿಯನ್ನು ತಡೆದು ಹೇಳ್ತಾನೆ, ಮಹಾತ್ಮ, ಈ ಚರಾಚರ ಜಗತ್ತಿನಲ್ಲಿ ಭುಕ್ತಿ ಮುಕ್ತಿ ಪ್ರದಾತ ನೀನೇ ಅಲ್ವಾ? ನೀನಿಲ್ಲದ ಈ ಜಗತ್ತು ಒಂದು ಕ್ಷಣವಾದರೂ ಇರಬಹುದೇ? ಇರಕ್ಕಾಗತ್ತಾ? ಸಾಧ್ಯವೇ ಇಲ್ಲ. ಮಹಾ ತೇಜಸ್ ಸಂಪನ್ನಾಗಿರ್ತಕ್ಕಂಥ ನೀನು ಎಂದಿನಂತೆ ಲೋಕರಕ್ಷಣೆಯನ್ನು ಮಾಡಬೇಕು. ದೇವತಾ ಕಾರ್ಯಗಳಲ್ಲಿ ಅಡಚಣೆ ಉಂಟಾಗಲಿ ಉಂಟಾಗದೇ ಇರೋ ಹಾಗೆ ಬ್ರಹ್ಮನ ಆಜ್ಞಪ್ತನಾಗಿ ನಾನು ನಿನ್ನ ಸ್ಥಾನದಲ್ಲಿರಬೇಕಾಯಿತು ಅಷ್ಟೇ ಹೊರತು ನಾನು ನಿನಗೆ ಸಾಟಿ ಅಲ್ಲಪ್ಪ. ನನ್ನನ್ನು ಕ್ಷಮಿಸಿ ಈ ಅಗ್ನಿ ಪದವಿಯನ್ನು ನೀ ಸ್ವೀಕರಿಸು ಅಂತ ಆಂಗೀರಸರು ಹೇಳ್ಕೊಳ್ತಾರೆ, ಕೇಳ್ಕೊ ಹೇಳ್ತಾರೆ ಅಗ್ನಿದೇವಂಗೆ. ಅಂಗೀರಸನ ವಿನಯ, ಸಂಪನ್ನತೆ, ತೇಜಸ್ಸು ಇವನ್ನೆಲ್ಲ ನೋಡಿ ಅಗ್ನಿದೇವ ಹೇಳ್ತಾನೆ, ಮಹರ್ಷಿ, ನಿನ್ನ ಪ್ರಭಾವವು ಅನನ್ಯವಾಗಿ ಅನಂತವಾಗಿ ವ್ಯಾಪಿಸಿದೆ. ಸರ್ವಶಕ್ತಿ ಸಂಪನ್ನನಾಗಿರ್ತಕ್ಕಂಥ ನೀನೇ ಈ ಅಗ್ನಿಸ್ಥಾನಕ್ಕೆ ಅರ್ಹನಾಗಿರ್ತಕ್ಕಂಥವನು. ತೇಜೋವಿಹೀನನಾಗಿರ್ತಕ್ಕಂಥ ನನಗೆ ಇಂಥ ಉತ್ತಮ ಸ್ಥಾನ ಯೋಗ್ಯ ಅಲ್ಲ. ನೀನೇ ಪ್ರಥಮಾಗ್ನಿ ಸ್ಥಾನದಲ್ಲಿ ನಿಂತ್ಕೊಂಡು ವಿರಾಜಿಸು, ಇದು ನನ್ನ ಆಶಯವಾಗಿದೆ ಅಂತ ಹೇಳ್ತಾನೆ. ಆದರೆ ಅಂಗೀರಸ ಮುನಿ ಒಪ್ಕೊಳ್ಳಿಲ್ಲ. ದೇವಾ, ಕಾಲ ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ಒಮ್ಮೆ ಅತ್ಯಂತ ಶ್ರೇಷ್ಠರಾದವರು ಸಹ ತಮ್ಮ ತೇಜಸ್ಸನ್ನು ಕಳೆದುಕೊಂಡು ಕೈಲಾಗದವ್ರ ಥರ ಮಾರ್ಪಟ್ಬಿಡ್ತಾರೆ. ಆದರೆ ಅಚಿರಕಾಲದಲ್ಲಿಯೇ ಮತ್ತೆ ಅವರು ನಿಜ ಪ್ರಭಾವವನ್ನು ಪಡೀತಾರೆ. ಕ್ರೋಧಕ್ಕೆ ವಶನಾದ ಕಾರಣ ನೀನು ಇಂಥ ದುರವಸ್ಥೆಗೆ ಈಡಾಗಿದ್ರೂ ನಿನ್ನ ನೈಜ ಸ್ಥಿತಿಯು ಕುಂದೋದಿಲ್ಲ ಅಲ್ವೇ? ಯಥಾಪ್ರಕಾರವಾಗಿ ನೀನೇ ಪ್ರಥಮಾಗ್ನಿಯಲ್ಲಿದ್ದು ಲೋಕ ಸಂರಕ್ಷಣೆ ಮಾಡು ದೇವ.
ನನ್ನಲ್ಲಿ ನಿನಗೆ ಪುತ್ರವಾತ್ಸಲ್ಯವಿರ್ತಕ್ಕಂಥ ಕಾರಣ ಎರಡನೇ ಅಗ್ನಿಸ್ಥಾನದಲ್ಲಿ ನನ್ನನ್ನು ಇರಿಸು ಅಂತ ಹೇಳಿ ಕೇಳ್ಕೊಳ್ತಾನೆ. ಆಮೇಲೆ ತನ್ನ ಮಗನಾಗಿರ್ತಕ್ಕಂಥ ಬೃಹಸ್ಪತಿಯನ್ನು ತೃತೀಯ ಅಗ್ನಿಸ್ಥಾನದಲ್ಲಿ ನಿಲ್ಲಿಸ್ತಾನೆ. ಅಂದಿನಿಂದ ಅಗ್ನಿಸ್ಥಾನ ಅನೂಚಾನವಾಗಿ ಅಂಗೀರಸರ ವಂಶ ಪಾರಂಪರ್ಯವಾಗಿ ನಡೆಯುತ್ತೆ. ಮೊದಲನೇದು ಅಗ್ನಿ ದೇವ, ಎರಡನೇದು ಅಂಗೀರಸ, ಮೂರನೇದು ಬೃಹಸ್ಪತಿ. ಈ ರೀತಿ. ಹಿಂದೆ ಶೂರಸೇನ ದೇಶದಲ್ಲಿ ಚಿತ್ರಕೇತು ಅಂತಕ್ಕಂಥ ಒಬ್ಬ ರಾಜ ಸಾರ್ವಭೌಮನಾಗಿ ಧರ್ಮದಿಂದ ರಾಜ್ಯಪಾಲನೆ ಮಾಡ್ತಿರ್ತಾನೆ. ಅವನು ಸಕಲ ಸದ್ಗುಣಗಳನ್ನು ಹೊಂದಿದವನಾಗಿ ದೇವೇಂದ್ರನಂತೆ ಪ್ರಜೆಗಳನ್ನು ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ. ಎಷ್ಟು ಸಂಪತ್ತಿದ್ರೂ ಕೂಡ ಅವನಿಗೆ ಸಂತ್ಯ ಸಂತಾನ ಭಾಗ್ಯ ಇರಲಿಲ್ಲ. ಒಂದು ಸತಿ ಆಂಗೀರಸ ರಾಜನ ಒಂದು ಅರಮನೆಗೆ ಆಗಮಿಸ್ತಾರೆ. ರಾಜದಂಪತಿಗಳು ವೇದೋಕ್ತ ವಿಧಿವಿಧಾನದಂತೆ ಮಹರ್ಷಿಯನ್ನು ಸತ್ಕರಿಸ್ತಾರೆ. ಅವ್ರ ಮುಖದಲ್ಲಿ ಏನಾದರೂ ಮಾಡಿ ಅವ್ರ ಹತ್ರ ಹೇಳ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ ಅವ್ರ ಮುಖದಲ್ಲಿ ಭಾವನೆ, ಮಕ್ಕಳಿಲ್ಲ ಅನ್ನೋದನ್ನು ಹೇಳ್ಕೋಬೇಕು ಅಂತ. ಆಗ ಅರ್ಥ ಮಾಡ್ಕೊಂಡ್ಬಿಟ್ಟು ಮಹರ್ಷಿ ಹೇಳ್ತಾನೆ, ಹೇ ರಾಜ, ನಿಮ್ಮ ಈ ಚಿಂತೆಗೆ ಕಾರಣ ಏನು ಅಂತ ಕೇಳಿದಾಗ ರಾಜ ಹೇಳ್ತಾನೆ, ನಿಮ್ಗೇನು ಗೊತ್ತಿಲ್ವ ನಮ್ಮ ಬಗ್ಗೆ? ಆದರೂ ನಿಮಗೆ ಈ ಒಂದು ನಮ್ಮ ಕೊರತೆಯನ್ನು ನೀಗಕ್ಕೆ ನೀವು ಸಮರ್ಥ ಆಗೇ ಇದ್ದೀರಾ ಅಂತ ಹೇಳಿ ತಮ್ಮ ಒಂದು ವ್ಯಾಕುಲತೆಯನ್ನು ಹೇಳಿದಾಗ ಋಷಿ ಕರುಣೆಯಿಂದ ಅವರಿಗೆ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸ್ತಾನೆ. ಯಜ್ಞಶೇಷವನ್ನು ರಾಜನ ಪಟ್ಟಮಹಿಷಿಯಾದ ಕೃತದ್ಯುತಿಯನ್ನೊಳಗೆ ಕೊಟ್ಟು, ಅಮ್ಮ ನಿನಗೆ ಪುತ್ರ ಸಂತಾನ ಆಗುತ್ತೆ, ಆದರೆ ಅವನಿಂದ ಸುಖವು ದುಃಖವು ಎರಡೂ ಉಂಟಾಗುತ್ತೆ ಅಂತ ಹೇಳ್ದು ಹೇಳ್ಬಿಟ್ಟು ಹೊರಟೋಗ್ತಾರೆ. ರಾಜದಂಪತಿಗಳಿಗೆ ಒಳ್ಳೆ ಕುಮಾರ ಹುಟ್ಟುತ್ತಾನೆ, ಅವ್ರಿಗೆ ಸಂತೋಷನೇ ಸಂತೋಷ. ಪುತ್ರೋತ್ಸವನ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಆದರೆ ರಾಜನ ಉಳಿದ ಪತ್ನಿಯರಿಗೆ ಇದು ಸಹಿಸಕ್ಕಾಗಲಿಲ್ಲ, ಕಗ್ಗಂಟ ಹೋಗುತ್ತೆ. ಅವರೆಲ್ಲರೂ ಹಂಚಿಕೆ ಹೂಡಿ ಆ ಬಾಲಕನಿಗೆ ವಿಷವನ್ನು ತಿನ್ನಿಸ್ಬಿಡ್ತಾರೆ. ದಿನೇ ದಿನೇ ಪ್ರವರ್ಧಮಾನವಾಗಿ ಬೆಳೀತಿದ್ದ ಆ ಬಾಲಕ ಆಕಸ್ಮಿಕವಾಗಿ ಸತ್ತೋಗ್ಬಿಡ್ತಾನೆ. ತಂದೆ ತಾಯಿಯ ದುಃಖಕ್ಕೆ ಪಾರವೇ ಇಲ್ಲ. ಏನು ಹಿಂಗೆ ಇಷ್ಟು ಚೆನ್ನಾಗಿ ನಂಗೆ ತುಂಬ ಅಪರೂಪದಲ್ಲಿ ಹುಟ್ಟಿರೋ ಮಗು, ಚೆನ್ನಾಗಿದ್ದ ಮಗುನ ಹಿಂಗಾಗೋಯ್ತಲ್ಲ ಅಂತ ತುಂಬ ಬೇಜಾರಾಗ್ಬಿಡುತ್ತೆ ರಾಜಾರಾಣಿಗೆ. ಆಗ ಅಂಗಿರಸರಿಗೆ ಇದು ಗೊತ್ತಾಗುತ್ತೆ. ಅವರು ನಾರದನ ಜೊತೆ ಬಂದು ಪತಿ ಪತ್ನಿಯರಿಗೆ ತತ್ವಜ್ಞಾನವನ್ನು, ಜನನ ಮರಣಾದಿಗಳ ಯುಕ್ತಾಯುಕ್ತ ವಿವೇಚನೆಯನ್ನು, ಭಗವಂತನ ಮಾಯಾಮಹಿಮೆಯನ್ನು ಬೋಧಿಸ್ತಾರೆ. ರಾಜದಂಪತಿಗಳು ಆತ್ಮಜ್ಞಾನವನ್ನು ಪಡೆದುಕೊಂಡು ವಾಸುದೇವನ ಧ್ಯಾನದಲ್ಲಿ ನಿರತರಾಗಿ ದುಃಖವನ್ನು ತ್ಯಜಿಸ್ತಾರೆ. ಅಸಂಖ್ಯಾತ ಜನರು ಅಂಗೀರಸರಲ್ಲಿ ಭಕ್ತಿ ತತ್ಪರತೆಯನ್ನು ಹೊಂದಿರ್ತಾರೆ. ಅನೇಕ ಮಂದಿ ಮಹನೀಯರು ಸಂಸಾರಾರ್ಣವದಲ್ಲಿ ಮುಳುಗಿ ವಿವೇಕ ಕಳೆದುಕೊಂಡು ದುಃಖತಪ್ತರಾಗಿರ್ಬೇಕಾದ್ರೆ ಅಂಗೀರಸ ಜ್ಞಾನಬೋಧಾಮೃತವನ್ನು ಉಣಿಸಿ ಎಲ್ಲರನ್ನೂ ಕೂಡ ದುಃಖದಿಂದ ಪಾರು ಮಾಡಿ ಮುಕ್ತಿ ಮಾರ್ಗವನ್ನು ತೋರಿಸ್ತಾ ಇರ್ತಾರೆ. ಕಶ್ಯಪ ಮಹರ್ಷಿಗಳಿಂದ ಸಮಸ್ತ ತೀರ್ಥ ಪ್ರಭಾವಗಳನ್ನು ಅರಿತು ಅರಿತು ಎಲ್ಲ ತೀರ್ಥಗಳಲ್ಲಿಯೂ ಮಿಂದು ಬರ್ತಾರೆ.
ಅಂಗೀರಸರು. ಗೌತಮ ಮಹರ್ಷಿಯ ಇಚ್ಛೆಯಂತೆ ಅಸಂಖ್ಯಾತವಾದ ತೀರ್ಥಗಳ ಮಹಿಮೆಯನ್ನು ತಿಳಿ ಹೇಳ್ತಾರೆ. ಮಹಾಪ್ರಾಜ್ಞರಾದ ಅಂಗೀರಸರು ಪುಣ್ಯತೀರ್ಥಗಳ ಸಂದರ್ಶನವು ಅನಂತ ಫಲದಾಯಕವೆಂದು, ಮಹಾಪುಣ್ಯವು ಲಭ್ಯವಾಗುವುದೆಂದು ಹೇಳ್ತಾರೆ. ಒಂದು ಸರ್ತಿ ಸಪ್ತಋಷಿಗಳಾದ ಎಲ್ಲರೂ ಕೂಡ ಪತ್ನಿ ಸಮೇತರಾಗಿ ಯಜ್ಞ ಕಾರ್ಯಗಳಲ್ಲಿ ತೊಡಗ್ತಾರೆ. ಋಷಿಪತ್ನಿಯರಾದರೂ ಕೀರ್ತಿಗೆ ಅರ್ಹರಾಗುವಂತಹ ಸೌಂದರ್ಯವನ್ನು ಹೊಂದಿರ್ತಾರೆ. ಅವರೆಲ್ಲರೂ ಕೂಡ ಮಂಗಳ ಸ್ವರೂಪಿಣಿಯಾಗಿರ್ತಾರೆ. ಸೊಬಗು ಶೃಂಗಾರಗಳಿಂದ ಕಂಗೊಳಿಸ್ತಿರ್ತಾರೆ. ವಿಧಿಯ ವೈಪರೀತ್ಯದಿಂದ ಅಗ್ನಿದೇವನಿಗೆ ಅವರಲ್ಲಿ ಮೋಹ ಉಂಟಾಗ್ಬಿಡುತ್ತೆ. ಅವರ ರೂಪಲಾವಣ್ಯಗಳನ್ನು ನೋಡಿ ಬೆರಗಾಗ್ತಾನೆ. ಅವರ ಅಂಗಾಂಗಗಳನ್ನೇ ಕಾಮವಾಂಛೆಯಿಂದ ನೋಡ್ತಾ ಇರ್ತಾನೆ ಅಗ್ನಿದೇವ. ಅಂಗೀರಸನಿಗೆ ಅಗ್ನಿಯ ಅಂತರಂಗ ಅರ್ಥ ಆಗೋಗ್ಬಿಡುತ್ತೆ. ಅವನ ಮೇಲೆ ಕೋಪಗೊಂಡು ಸರ್ವಭಕ್ಷಕರಾಗು ಅಂತ ಹೇಳಿ ಶಪಿಸ್ಬಿಡ್ತಾರೆ. ಪರಪುರುಷನ ವೀಕ್ಷಣೆ ಹಾಗೂ ಅವನ ಸ್ಪರ್ಶತೆಯಿಂದ ಋಷಿಪತ್ನಿಯರು ಅಪವಿತ್ರರಾಗಿರ್ತಕ್ಕಂಥವರಾಗ್ಬಿಟ್ಟಿದ್ದಾರೆ ಅಂತ ಹೇಳಿ ಅಂದ್ಕೊಂಡು ಸಾಟಿ ಋಷಿಗಳೊಡನೆ ಸಮಾಲೋಚನೆ ಮಾಡಿ, ತರುಣಿಮಣಿಯರೇ, ನಿಮ್ಮ ಸಂಪರ್ಕವು ನಮಗೆ ದೋಷದಾಯಕವಾಗಿದೆ, ಆದ್ದರಿಂದ ಭೂಲೋಕದಲ್ಲಿ ಜನಿಸಿ ಬ್ರಾಹ್ಮಣ ಪತ್ನಿಯಾಗಿರಿ ಅಂತ ಶಾಪ ಕೊಟ್ಬಿಡ್ತಾನೆ. ಅವರೇನು ತಪ್ಪು ಮಾಡದೆ ಹೋದರೂ ಕೂಡ ಅವ್ರು ಯಾವಾಗ ಅಗ್ನಿದೇವ ಹಾಗೆ ನೋಡಿದ್ನೋ ಅದರಿಂದ ಅವ್ರನ್ನ ಬ್ರಾಹ್ಮಣ ಪತ್ನಿಯಾಗಕ್ಕೆ ಶಾಪ ಕೊಟ್ಬಿಡ್ತಾನೆ. ಅವರೆಲ್ಲರೂ ಕೂಡ ಒಕ್ಕೊರಲಿನಿಂದ, ಮುನಿಕುಲ ತಿಲಕ, ನಾವು ಯಾವ ಅಪರಾಧವನ್ನು ಮಾಡಿಲ್ಲ, ಭೂರಿ ತಪೋಧನರು ಮಹನೀಯ ಚಾರಿತ್ರ್ಯವುಳ್ಳವರು ಆದ ನಮ್ಮ ಪತಿಗಳನ್ನು ಬಿಟ್ಟು ನಾವು ಭೂಲೋಕದಲ್ಲಿ ಇರೋದಾದರೂ ಹೇಗೆ, ನಮ್ಮ ಮೇಲೆ ಕರುಣೆ ತೋರಿಸಿ ಅಂತ ಪ್ರಾರ್ಥಿಸ್ಕೊಳ್ತಾರೆ. ದಯಾಮಯರಾಗಿರ್ತಕ್ಕಂಥ ಅಂಗೀರಸರು, ಮಹಿಳಾಮಣಿಯರೇ, ನನ್ನ ಮಾತೆಂದಿಗೂ ಸುಳ್ಳಾಗೋದಿಲ್ಲ, ನಿನ್ನ ಪತಿಯರಿಂದ ಸಂಪರ್ಕವು ಗತಕಾಲದ್ದಾಯಿತು, ಯಾರೇ ಆದರೂ ಸರಿ ತಿಳಿಯೋ ತಿಳಿಯೋ ಮಾಡಿದ ಶುಭ ಶುಭಾಶುಭ ಕರ್ಮಗಳೆಲ್ಲ ಅನುಭವಿಸದೆ ಬಿಡಬಾರ್ದು ಬಿಡಲ್ಲ, ಆದರೂ ನನ್ನ ಈ ಶಾಪ ನಿಮಗೆ ಶುಭಪ್ರದವಾಗುವುದು ಅಂತ ತಿಳ್ಕೊಳ್ಳಿ. ನೀವು ಭೂಲೋಕದಲ್ಲಿ ಬ್ರಾಹ್ಮಣ ಪತ್ನಿಯರಾಗಿ ರಾಧಾರಮಣನಾದ ಶ್ರೀಕೃಷ್ಣನನ್ನು ಸೇವಿಸ್ತೀರಾ, ನಂತರ ನಿಮಗೆ ಗೋಲೋಕ ಭಾಗ್ಯವೂ ಕೂಡ ಸಿಗುತ್ತೆ. ಶ್ರೀಕೃಷ್ಣನ ಯೋಗಮಾಯ ವಿಶೇಷದಿಂದ ನಿಮ್ಮ ಛಾಯಾ ಸ್ವರೂಪಗಳು ಮೂರ್ತಿವೆತ್ತಿ ವಿಪ್ರಮಂದಿರಗಳಲ್ಲಿದ್ದು ಗೋವಿಂದನ ಸೇವೆಗೆ ಮತ್ತೆ ನಿಮ್ಮ ನಿಜಾಂಶಗಳಿಂದ ನಮಗೆ ಪತ್ನಿಯಾಗಿರುವಿರಿ ಅಂತ ಹೇಳ್ತಾರೆ. ಆ ಪ್ರಕಾರವಾಗಿ ಮುನಿಪತ್ನಿಯರು ವಿಪ್ರಪತ್ನಿಯರಾಗಿ ಗೋವಿಂದನಿಗೆ ಭಕ್ತಿ ಪ್ರೇಮಗಳಿಂದ ಭೋಜನವನ್ನು ಉಣಬಡಿಸ್ತಾರೆ. ಅವರಿಗೆ ವೈಕುಂಠ ದರ್ಶನವೂ ಕೂಡ ಸಿದ್ಧಿಸುತ್ತೆ. ಸತ್ಯಾಂಶವನ್ನು ಪರಿಶೀಲಿಸಿ ನೋಡಿದ್ರೆ ಸತ್ಪುರುಷರ ಆಗ್ರಹವು ಬಹಳ ಉಪಕಾರವೇ ಆಗಿ ಪರಿಣಮಿಸುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಎಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ. ಪತಿ ಪರಿತ್ಯಾಗವೆಂಬ ದೊಡ್ಡ ಆಪತ್ತು ಬಂದು ಒದಗಿದ್ರೂ ಕೂಡ ಅವರಿಗೆ ಕೃಷ್ಣ ದರ್ಶನವು ಮೋಕ್ಷ ಸಂಪತ್ತು ಲಭಿಸುತ್ತೆ. ಹಾಗೆ ಅವರ ಚರಿತ್ರೆಯೂ ಕೂಡ ಮಹಿಮಾಸ್ಪದವಾಗುತ್ತೆ. ತಮ್ಮ ಪತ್ನಿಯರ ಅಲ್ಪದೋಷವೇ ಆದರೂ ಮಹರ್ಷಿಗಳು ಸಹಿಸಲಿಕ್ಕೂ ಆಗೋದಿಲ್ಲ, ಅವರಿಗೆ ಸಹಿಸಲ್ಲ ಅವರು. ಒಂದು ಸರ್ತಿ ಶೌನಕ ಮಹರ್ಷಿಗಳು ಅಂಗೀರಸರನ್ನು ದರ್ಶಿಸಿ ಬ್ರಹ್ಮವಿದ್ಯೆಯನ್ನು ಬೋಧಿಸ್ಲಿಕ್ಕೆ ಅಂತ ಕೇಳ್ಕೊಳ್ತಾರೆ. ಆಗ ಬ್ರಹ್ಮವಿದ್ಯೆ ಏನಿದೆ ಅದನ್ನು ಅಂಗೀರಸರು ಅದನ್ನು ಬೋಧಿಸ್ತಾರೆ. ಮುಕ್ತಿಯನ್ನು ಹೊಂದಲಿಕ್ಕೆ ಕರ್ಮ ಮಾರ್ಗ ಮತ್ತು ಜ್ಞಾನ ಮಾರ್ಗ ಅಂತಕ್ಕಂಥ ಎರಡು ವಿಧಗಳಿದೆ. ಆಯಾ ಮಾರ್ಗಗಳನ್ನು ಅನುಸರಿಸ್ತಕ್ಕಂಥ ವಿಧಾನ ಹೇಗೆ ಎಲ್ಲವನ್ನ ಹೇಳ್ತಾರೆ. ಈ ಶರೀರದಲ್ಲಿರ್ತಕ್ಕಂಥ ಪರಂಧಾಮವನ್ನು ಗುರುತಿಸಿ ಜ್ಞಾನ ಪಡೆತಕ್ಕಂಥವರು ಜನ್ಮರಾಹಿತ್ಯವನ್ನು ಹೊಂದಬಲ್ಲರು. ಅಂತಹ ಮಹನೀಯರು ನಿತ್ಯತೃಪ್ತರು ಆಗಿ ಅಪರೋಕ್ಷ ಜ್ಞಾನವನ್ನು ಪಡೆಯೋಕ್ಕೆ ಸಮರ್ಥರಾಗ್ತಾರೆ ಅಂತ ಹೇಳಿ ಆತ್ಮಜ್ಞಾನವನ್ನು ಬೋಧಿಸಿ ಶೌನಕರಿಗೆ ಪರಮಾನಂದ ಅಂತಕ್ಕಂಥ ಸಾಮ್ರಾಜ್ಯವನ್ನು ಅನುಗ್ರಹಿಸ್ತಾರೆ. ಅಂಗೀರಸರು ಮಹಾತಪಶಾಲಿಗಳು, ಮಹಾಭಕ್ತರು, ಮಹಾವಿಜ್ಞಾನಿಗಳು, ಬ್ರಹ್ಮನಿಷ್ಠಾಗರಿಷ್ಠರು. ಅಷ್ಟೇ ಅಲ್ಲ, ಮಹಾಧರ್ಮ ಪ್ರವರ್ತಕರಾಗಿ ಅಸಂಖ್ಯಾತ ಜನರಿಗೆ ಶೋಕ ನಿವಾರಣೆ ಮಾಡಿ ಶುಭ ಮಾರ್ಗವನ್ನು ಸೂಚಿಸಿರ್ತಕ್ಕಂತಹ ಮಹಾತ್ಮರಾಗಿದ್ದರು. ಅವರು ಬೋಧಿಸಿದ ಧರ್ಮಶಾಸ್ತ್ರ ರಹಸ್ಯಗಳೇ ಆಂಗೀರ ಸ್ಮೃತಿ ಅನ್ನೋ ಒಂದು ಹೆಸರಿಂದ ತುಂಬ ಇವತ್ತಿಗೂ ಕೂಡ ಅದು ಬಹಳ ಹೆಸರು ಮಾಡಿರ್ತಕ್ಕಂಥದ್ದು. ಅಂಗೀರಸ ಮಹರ್ಷಿಯ ಪುಣ್ಯಸ್ಮರಣೆ ಭಾರತೀಯರ ಭಾಗ್ಯ ವಿಶೇಷ ಅಂತಲೇ ಹೇಳಬಹುದು. ಇನ್ನು ಎಷ್ಟು ಅವರದ್ದು ಒಂದು ಸ್ತೋತ್ರ ನಮಗೆ ಕಂಡುಬರುತ್ತೆ ಅಂತಂದರೆ, ಎಲ್ಲ ಸಪ್ ಋಷಿಗಳು ಕೂಡ ಅತ್ರಿ, ವಾಮದೇವ, ಭಾರದ್ವಾಜ, ವಸಿಷ್ಠ, ವಿಶ್ವಾಮಿತ್ರ ಎಲ್ಲರೂ ಕೂಡ ಅಂಗೀರಸರನ್ನು ಸ್ತುತಿಸ್ತಕ್ಕಂತಹ ಸ್ತೋತ್ರಗಳು ಬೇಕಾದಷ್ಟು ನಮಗೆ ಕಂಡಿದೆ. ಅವರ ಸಂತತಿಯವರೆಲ್ಲರೂ ಕೂಡ ಬಹಳ ಪ್ರಶಂಸನೀಯರು ಅಂತಲೇ ಹೇಳಬಹುದು. ಆನಂತರ ಅಂಗೀರಸರು ಪಿತೃದೇವತೆಗಳೆಂದು, ನ್ಯಾಯಪಥದಲ್ಲಿ ನಡೆಯುವರೆಂದು, ಮಹಾಮಹಿಮೆಯುಳ್ಳ ಋಷಿಗಳೆಂದು, ಯಜ್ಞಯಾಗಾದಿ ಕರ್ಮಕಾಂಡಗಳನ್ನು ಸೃಷ್ಟಿಸಿದ ಮಹನೀಯರೆಂದು, ಬ್ರಹ್ಮವಿದ್ಯಾ ಬೋಧಕರೆಂದು ಖ್ಯಾತಿಗಳಿಸಿ ಪಂಡಿತೋತ್ತಮರಿಂದ ತಿಳಿದು ಬಂದಿದೆ. ಈ ರೀತಿ ಜಗದ್ವಿಖ್ಯಾತರಾಗಿದ್ದರು ಆಗಿದ್ದಾರೆ ಅಂಗೀರಸ ಮಹರ್ಷಿಗಳು. ಧನ್ಯವಾದಗಳು.